ಇದೇ ಅವಧಿಯಲ್ಲಿ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರೆ. ಕುಂಭ ಸ್ನಾನ ಮಾಡಿದಂತಹ ಡಿಕೆಶಿಯ ಬಗ್ಗೆ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ ಭೈರವಿ ಅಮ್ಮ. ಡಿಕೆ ಶಿವಕುಮಾರ್ ಅವರು ರಾಜ್ಯದ ಸಿಎಂ ಆಗೇ ಆಗ್ತಾರೆ, ನಾಳೆನೇ ಆ ಕಾಲ ಬರಬಹುದು, ಇದೇ ಅವಧಿಯಲ್ಲಿ ಆಗ್ತಾರೆ ಅಂತ ಹುಬ್ಬಳ್ಳಿಯಲ್ಲಿ ಭವಿಷ್ಯವನ್ನ ನುಡಿದಿದ್ದಾರೆ ಭೈರವಿ ಅಮ್ಮ. ನನ್ನ ಮಾತು ಇಲ್ಲಿಯವರೆಗೆ ಸುಳ್ಳಾಗಿಲ್ಲ, ಸುಳ್ಳಾಗೋದು ಇಲ್ಲ. ನಾನು 3 ವರ್ಷದ ಹಿಂದೆ ಡಿಕೆಶಿ ಮನೆಗೆ ಹೋಗಿದ್ದೆ. ಅವರು ನನ್ನನ್ನ ಕರೆದಿದ್ರು, ಮುಂದೆ ಏನಾಗುತ್ತೆ ಅಂತ ಕೇಳಿದ್ರು. ಏನಾಗಬೇಕೋ ಅದನ್ನ ನಾನು ಹೇಳಿದೆ. ಮುಂದಿನ ಕಥೆ ಏನು ಅಂತನೂ ಕೇಳಿದ್ರು. ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಹೇಳಿದ್ದೆ. ನೀನು ದುಡಿದ ದುಡ್ಡು ಇನ್ಯಾವನೋ ತಿಂದು ಗುಂಡಾಯಿಸ್ತಾನೆ ಅಥವಾ ಗುಂಡಾಗ್ತಾನೆ ಅಂತ ಹೇಳಿದ್ದೆ. ಸತ್ಯ ಆಯ್ತೋ ಇಲ್ವೋ ಅಂತ ಅಘೋರಿ ನಾಗಾ ಸಾಧು ಭೈರವಿ ಅಮ್ಮ ಅವರು ಹೇಳಿರುವಂಥದ್ದು. ದಕ್ಷಿಣ ಭಾರತದ ಏಕೈಕ ಮಹಾಮಂಡಲೇಶ್ವರರಾಗಿದ್ದಾರೆ ಭೈರವಿ ಅಮ್ಮ ಅವರು. ಬಹುಶಃ ತಾವು ಈ ಸಾಮಾಜಿಕ ಜಾಲತಾಣಗಳೆಲ್ಲ ಅವರನ್ನು ನೋಡಿರಬಹುದು. ಸೊ ಅವರು ಕೊಟ್ಟಿರ್ತಕ್ಕಂಥ ಭವಿಷ್ಯ ಇದು. ಇದೇ ಅವಧಿಯಲ್ಲಿ, ಅಂದ್ರೆ ಇನ್ನು 3.5 ವರ್ಷಗಳಿದ್ದಾವೆ ಕಾಂಗ್ರೆಸ್ನ ಅವಧಿ. ಈಗ ಈ 5 ವರ್ಷಗಳ ಪೈಕಿ 1.5 ವರ್ಷ ಹೋಗಿದೆ. ಸೊ ಇದೇ ಅವಧಿಯಲ್ಲೇ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರೆ ಅಂತ ಭೈರವಿ ಅಮ್ಮ ಅವರು ಭವಿಷ್ಯವನ್ನ ನುಡಿದಿದ್ದಾರೆ.
ನನ್ನ ಮಾತು ಇಲ್ಲಿ ತನಕ ಸುಳ್ಳಾಗಿಲ್ಲ, ಸುಳ್ಳಾಗಲ್ಲ ಸ್ವಾಮಿ. ಯಾಕಾಗಬೇಕದು? ಅವತ್ತು ಡಿಕೆಶಿ ಇಲ್ಲಿ ಹೆಚ್ಚು ಕಮ್ಮಿ ಒಂದು 3 ವರ್ಷಕ್ಕೆ ಇದೇನು ಇದೆಲ್ಲ ಕಚಡ ವ್ಯವಹಾರ ನಡೆಯೋಕ್ಕಿಂತ ಮುಂಚೆ ಡಿಕೆಶಿ ಮನೆಗೆ ಹೋಗಿದ್ದೆ ನಾನು. ನಾನೇ ಹೋಗಿ ಕರ್ಸ್ಕೊಂಡಿದ್ದ ಅವನು. ಹೋಗಿದ್ದೆ, ಇಷ್ಟತ್ರ ಗಣಪನ ಕೊಟ್ಟ, ಅವನ ಹೆಂಡತಿ ಸೀರೆ ಗೀರೆ ಕೊಟ್ಟು ಉಡಿ ತುಂಬಿಸಲು ಏನಾಗುತ್ತೆ ಅಂತ ಅಂದ. ಏನಾಗಬೇಕಾಗಿತ್ತು ಅಂದೆ. ಮುಂದಿನ ಕತೆ ಅಂದ. ಮುಂದಿನ ಕತೆ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಆಗುತ್ತೆ ಅಂದೆ. ಏನು ಹಂಗಂದ್ರೆ ಅಂತ ಅರ್ಥ ಆಗಲ್ಲ. ನಾವು ಎಲ್ಲಮ್ಮನ ಊರಿನವರಲ್ರಿ, ಹೌದಲ್ಲ? ನಾವು ಎಲ್ಲಮ್ಮನ ನಾಡು, ಗಂಡು ಗರ್ತಿ ನಾಡಿನವರು. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂದರೆ ನೀ ದುಡ್ದಿದ್ದ ದುಡ್ಡು ಇನ್ಯಾವನೋ ತಿಂದು ಗುಂಡ್ಗಾಗಿ ಕೂತ್ಕೊಂತಾನೆ ಅಂತ ಅಷ್ಟೇ ಅರ್ಥ, ಇನ್ನೇನಿಲ್ಲ. ಅದು ಸತ್ಯ ಆಯ್ತೋ ಇಲ್ವಾ? ಅವತ್ತು ಹೇಳಿದ್ದೆ 11 ದಿವಸಕ್ಕೆ ಮಂತ್ರಾಲಯ ಮುಳುಗುತ್ತೆ ಅಂತ. ಮುಳುಗುತ್ತಾ ಇಲ್ವಾ? ಒಂದು ವರ್ಷದ ಮುಂಚೆ ಡೇಟ್ ನೀವು ಹೇಳಿದ್ದಲ್ಲ, ನಾವೇ ಹೇಗೆ ನಂಬೋದಮ್ಮವರೇ? ನಂಬಬೇಕ್ರಿ, ಡೇಟ್ ಬರ್ಸಿದ್ದೀನಿ. ಇದೇ ವಿನಯ್ ಕುಲಕರ್ಣಿ ಮನೆಗೆ ಹೋಗಿ, ವಿನಯ್ ಕುಲಕರ್ಣಿ ಹೆಂಡತಿ ಅಲ್ಲಿ ಅವಳ ಹೆಸರೇನು, ಲೀಲಾ, ಶಿವಲೀಲಾ ಮುಂದೆ ಹೇಳಿದೆ, ನಿನ್ನ ಗಂಡಂಗೆ ಈ ಪರಿಸ್ಥಿತಿ ಅದೇ, ಅವ್ನ ಮುಂದೆ MLA ಆಗ್ತಾನೆ ಅಂದೆ. ಧಾರವಾಡಕ್ಕೆ ಎಂಟ್ರಿ ಇಲ್ಲ ಅಂದ್ಲು. ಮತ್ತು ಎನ್ಕೌಂಟ್ರ್ ಆದಮೇಲೆ ಎಂಟ್ರಿ ಹೆಂಗೆ ಆಗ್ತದೆ? ಆದರೆ ಎಂಟ್ರಿ ಆಗ್ತಾನೆ, ಅವನು MLA ಮಾಡ್ತಾನೆ ಅಂತೇಳಿ ಅವನ ಮನೆಯೊಳಗೊಂದು ಅವನ ತಲೆ ಮೇಲೆ ಇಟ್ಟು ಬೆಳ್ಳಿ ಕಿರೀಟ ನಾವು ಹತ್ಕೊಂಡು ಹೋದ್ವಿ. MLA ಆದ್ನೋ ಇಲ್ಲ? ಆದ್ನೋ ಇಲ್ಲ? ಮತ್ತು ಎಂದೂ ಸುಳ್ಳು ಆಗಲ್ಲ. ನನ್ನ ಮಾತು ಯಾಕೆ ಸುಳ್ಳಾಗ್ತಾವ? ಸುಳ್ಳು ಆಗೋದಿಲ್ಲ, ಇವತ್ತಿಗೂ ಸುಳ್ಳಾಗಲ್ಲ, ಮುಂದೂ ಆಗಲ್ಲ. ಯಾಕಂದ್ರೆ ನಾನು ತಾಯಿ ಅಲ್ವಾ?
ಬದಲಾವಣೆ ಅಲ್ಲ, ಸೀಟಿನಲ್ಲಿ ಇವನೇ ಕುತ್ಕೋಬೇಕು, ಯಾರು ಡಿಕೆಶಿನೇ ಕುತ್ಕೋಬೇಕು. ಡಿಕೆಶಿ ಮೇಲೆ ನಂಗೆ ತುಂಬ ಏನು ಅಭಿಮಾನವಿಲ್ಲ, ಸಿದ್ದರಾಮಯ್ಯನ ಮೇಲೂ ಇಲ್ಲ, ಹಂಗಂತೇಳಿ ಬಿಜೆಪಿ ಮೇಲೂ ಇಲ್ಲ. ಯಾಕಿಲ್ಲ ಅಂದರೆ ಎಲ್ಲ ಬಂದೆ ನಮಗೆ.
ಆ ಕಾಲ ಯಾವಾಗ ಬರ್ಬೋದು ಡಿಕೆ ಸಿಎಂ ಆಗೋದು?
ನಾಳೆನೇ ಬರ್ಬೋದು, ನಾಳೆನೇ ಬರುತ್ತೆ. ಒಂದು ನಿಮಿಷಕ್ಕೆ ಅಲ್ಲಿರೋ ಸೀಟ್ನಲ್ಲಿ ಗೊಟ್ಟಕ್ಕಂದು ಹೋಗಿ ಆಗ ಹೋಗುತ್ತಲ್ಲ, ನಮ್ಗೆ ಗೊತ್ತಿತ್ತಲ್ಲ.
5 ವರ್ಷ ಪೂರ್ಣ ಆಗೋದ್ರಲ್ಲಿ ಒಂದ್ಸರಿ ಸಿಎಂ ಆಗ್ತಾರಂತ.
ಅಲ್ರಿ, ಒಂದ್ಸಲ ಸಿಎಂ ಆಗಲಿ ಸಾಕು, 5 ವರ್ಷ ಇನ್ನೆಷ್ಟು ಸಲ ಆಗ್ಬೇಕು?
ಇದೇ ಅವಧಿಯಲ್ಲಿ ಸಿಎಂ
ಹೌದು, ಇದೇ ಅವಧಿಲಿ ಆಗೋದು.